ಜೈ ದಲಿತ ಸೇನೆ. ಪತ್ರಿಕಾ ಮಾಧ್ಯಮದವರಿಗೆ ನನ್ನ ಅಭಿನಂದನೆಗಳು. ನನ್ನ ಹೆಸರು ನರಸಿಂಹ, ದಲಿತ ಸೇನೆ ನಗರ ಘಟಕ ಅಧ್ಯಕ್ಷರು, ಚಿಂತಾಮಣಿ. ನಾನು ಒಂದು ಪ್ರೆಸ್ ಮೀಟ್ ನೋಡಿದೆ ನಿನ್ನೆ. ಮಹೇಶ್ ಭಾಯ್, ನೀವು ಪ್ರೆಸ್ ಮೀಟಲ್ಲಿ ಮಾತನಾಡಿದ್ದೀರಾ, ಬಿಡಾ ಶ್ರೀನಿವಾಸರವರು ನಾವು ಸ್ನೇಹಿತರು, ಒಳ್ಳೆ ಸ್ನೇಹಿತರಂತ. ನಿಮ್ಮ ಸ್ನೇಹ ಹಂಗೆ ಬೀಳಲಿ, ಹಂಗೆ ಇರಲಿ. ಆದರೆ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ ಮಹೇಶ್ ಭಾಯ್, ನೀವು ಅರಿವು ಬಗ್ಗೆ ಮಾತಾಡ್ತೀರಾ, ಆ, ಅರಿವು ಬಗ್ಗೆ ಮಾತಾಡ್ತೀರಾ. ಅರಿವು ನಮ್ಮ ಬಿಡಾ ಶ್ರೀನಿವಾಸನವ್ರಿಗೆ ಇದೆ. ಆದರೆ ಆ ವಿಡಿಯೋ ನೀವು ಮುನ್ಸ್ವಾಮಿ ಅವರು ಮಾತಾಡಿರೋ ಕ್ಲಿ ವಿಡಿಯೋ ಕ್ಲಿಪ್ಪನ್ನು ಒಂದ್ಸಲಿ ತರಿಸ್ಕೊಂಡು ನೋಡಿ. ಯಾರು ಇತಿಮಿತಿ ಮಾತಾಡಿದ್ದಾರೆ, ಇತಿಮಿತಿ ಬಗ್ಗೆ ನಮ್ಮ ಶ್ರೀನಣ್ಣನವ್ರಿಗೆ ಅರಿವಿದೆ. ಆದರೆ ಇತಿಮಿತಿ ನಿಮ್ಮ ಆ ಮುನ್ಸ್ವಾಮಿಗಿಲ್ಲ. ದಯವಿಟ್ಟು ಆ ಮುನ್ಸ್ವಾಮಿಗೆ ಕಾಮನ್ ಸೆನ್ಸ್ ಹೇಳ್ಕೊಡಿ. ಯಾಕಂದರೆ ಸಿಂಗ್ಲರ್ ಆಗಿ ಅವನವನು ಬೀಡ ಹಂಗೆ ಹಿಂಗೆ ಮಾತಾಡ್ತಾನೆ. ಆ ಮಾತಾಡೋದನ್ನು ಬಿಡಕ್ಕೆ ಹೇಳಿ. ನೀವು ಅವರು ಚಿಂತಾಮಣಿಗೆ ಬಂದಾಗ ಅವ್ರಿಗೆ ಹೇಳಿ, ಏನಂತ ಹೇಳ್ತೀರಂದರೆ, ಅವರು ನಾವು ಇಲ್ಲಿ ಚೆನ್ನಾಗಿದ್ದೀವಿ, ನೀವು ನಾವು ಎಲ್ಲ ಸೇರಿ ಓಟ್ ಹಾಕಿರೋದು, ಅವರು ಎಲ್ಲರೂ ನಾಯಕರು, ಈಗ ಅವರು ಎಕ್ಸ್ ಎಕ್ಸ್ ಆಗಿದ್ದಾರೆ. ಆದ್ದರಿಂದ ಅವ್ರಿಗೆ ಬಂದಾಗ ನೀವು ಅವ್ರಿಗೆ ಕಾಮನ್ ಸೆನ್ಸ್ ಹೇಳ್ಕೊಡಿ. ಯಾಕಂದರೆ ಅವ್ರ ಕಾಮನ್ ಸೆನ್ಸ್ ಇಲ್ಲ. ಮುಂದೆ ಮುಟ್ಟಾಳ್ರು ಯಾರು, ಅವ್ರು ಹಂಗಿದ್ದ ಹಿಂಗಿದ್ದ ಅಂತ ಹೇಳ್ತಾರೆ. ನಮ್ಮ ನಾಯಕರು ಮುಂದೆ ಹೆಂಗಿದ್, ಹಿಂದೆ ಹೆಂಗಿದ್ರು, ಇವಾಗ ಹೆಂಗಿದ್ದಾರೆ, ಮುಂದೆ ಹೆಂಗಾಗ್ತಾರೆ ಅನ್ನೋದ ನಮ್ಮ ಚಿಂತಾಮಣಿ ತಾಲೂಕು ಜನತೆನೇ.